ಪ್ರಯತ್ನಪೂರ್ವಕವಾಗಿ ನಾವು ಇದನ್ನು ಮಾಡಬೇಕು. ನಮ್ಮ ರೋಗ ಅವಸ್ಥೆಯಿಂದ ಹೊರಗೆ ಬರಬೇಕಂದ್ರೆ ಈ ಒಂದು ಪ್ರಯತ್ನ ಬೇಕೇ ಬೇಕು. ಈ ಪ್ರಯತ್ನದಲ್ಲಿ ಬೇರೆ ಬೇರೆ ಯೋಗಗಳಲ್ಲಿ ಬಹಳ ಬೇರೆ ಕಷ್ಟಗಳ ಒಂದು ಬಹಳ ತಪಸ್ಸಿನ ಒಂದು ಮಾರ್ಗ ಇದೆ. ಆದರೆ ಕೃಷ್ಣ ಸುಲಭವಾಗಿ ಭಗವದ್ಗೀತೆಯ ಮೂಲಕ, ಭಾಗವತದ ಮೂಲಕ ವಿಶೇಷವಾಗಿ ನಮಗೆ ಭಕ್ತಿಯೋಗದ ಒಂದು ಉಪದೇಶವನ್ನು, ಮಾರ್ಗದರ್ಶನವನ್ನು ನೀಡಿದ್ದಾನೆ. ಈ ಭಕ್ತಿಯೋಗದ ಮೂಲಕ ಸುಲಭವಾಗಿ ಯಾರಾದರೂ ಸರಿ, ಬಹಳ ತುಂಬ ತಪಸ್ಸೇನಿಲ್ಲ, ಸುಲಭ ವಿಧಾನದಿಂದಲೇ ಅವರು ಪರಿಶುದ್ಧರಾಗಲಿಕ್ಕೆ ಒಂದು ಏರ್ಪಾಟನ್ನು ಮಾಡಿರೋದು. ಹೇಗೆ ನಾವು ಈ ಉದಾಹರಣೆ ಹೇಳ್ತೀವಲ್ಲ, ಯಾವುದು ಜಾಂಡಿಸ್ ವ್ಯಕ್ತಿಗೆ ಏನು ಶುಗರ್ ಕ್ಯಾಂಡಿ, ಅದು ಅವನಿಗೆ ಔಷಧಿ. ಪ್ರಾರಂಭಿಕ ಹಂತದಲ್ಲಿ ಹೇಗೋ ಅದನ್ನು ಆತ ಸ್ವೀಕಾರ ಮಾಡಿದಾಗ ಹಂತ ಹಂತವಾಗಿ ಅವನ ರೋಗಾವಸ್ಥೆಯಿಂದ ದೂರ ಆಗಿ ಬಹಳ ಆ ಸಿಹಿಯನ್ನು ಅದನ್ನು ಆಸ್ವಾದಿಸಲಿಕ್ಕೆ ಅವನಿಗೆ ಸಾಧ್ಯ ಆಗತ್ತೆ ಕ್ರಮೇಣವಾಗಿ. ಇದೇ ರೀತಿ ಈ ಭಕ್ತಿಯೋಗದಲ್ಲೂ ಕೂಡ ಕೆಲವು ಸ್ವಲ್ಪ ನಿಯಂತ್ರಕ ತತ್ವಗಳಿವೆ, ಕೆಲವು ನಾವು ಮಾಡಬೇಕಾದಂತಹ ಒಂದು ನಿಯಮಗಳು, ಒಂದು ಪಥ್ಯ ಇದೆ. ಇದನ್ನು ಫಾಲೋ ಮಾಡಿದ್ರೆ ನಾವು ಕೂಡ ಸುಲಭವಾಗಿ ಈ ರೋಗಾವಸ್ಥೆಯಿಂದ ಹೊರಗೆ ಬರಬಹುದು. ಅದರಲ್ಲಿ ಪ್ರಧಾನವಾದದ್ದು ಇಷ್ಟೇ, ನಾವು ಪ್ರತಿನಿತ್ಯ ಹರೇ ಕೃಷ್ಣ ಮಹಾಮಂತ್ರದ ಜಪವನ್ನು ಮಾಡಬೇಕು. ಮತ್ತು ಈ ನಾಲ್ಕು ನಿಯಂತ್ರಕ ತತ್ವಗಳು, no meat eating, no intoxication, no illicit sex, no gambling. ಮಾಂಸಾಹಾರ ಸೇವನೆಯಿಂದ ದೂರ ಇರಬೇಕು. ಧೂಮಪಾನ, ಮದ್ಯಪಾನ, ಇನ್ನಿತರ ಮಾದಕ ವಸ್ತುಗಳ ಸೇವನೆ ಇದನ್ನು ನಾವು ಮಾಡೋ ಹಾಗಿಲ್ಲ. ಜೂಜಾಟದಲ್ಲಿ ತೊಡಗೋ ಹಾಗಿಲ್ಲ. ಅನೈತಿಕ ಸಂಬಂಧದಲ್ಲಿ ನಾವು ತೊಡಗೋ ಹಾಗಿಲ್ಲ. ಇಷ್ಟನ್ನು ಮಾಡಿದ್ರೆ ನಾವು ಒಂದು ಒಂದು ಬ್ರಾಹ್ಮಣಿಕಲ್ ಪ್ಲ್ಯಾಟ್ಫಾರ್ಮ್, ಸತ್ವಗುಣ, ಸತ್ವಗುಣದಲ್ಲಿ ನೆಲೆ ನಿಲ್ಲಬಹುದು. ಈ ರೀತಿ ಇದ್ದಾಗ ಸುಲಭವಾಗಿ ಭಕ್ತಿ ಸೇವೆಯಲ್ಲಿ ನಮಗೆ ಅಡ್ವಾನ್ಸ್ ಆಗಲಿಕ್ಕೆ, ಮುಂದೆ ಬರಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಇಲ್ಲಿ ನಾವು ಈ ರೆಗ್ಯುಲೇಟಿವ್ ಪ್ರಿನ್ಸಿಪಲ್ಸ್ ಇದನ್ನು ಬ್ರೇಕ್ ಮಾಡಿದ್ರೆ ಇದು ಹೇಗೆ ಅಂದರೆ ಏನು ಬಹಳ ಸಮಯ ತಗೊಳ್ಳುತ್ತೆ. ನಾವು ಹರೇ ಕೃಷ್ಣ ಮಹಾಮಂತ್ರದ ಮೂಲಕ, ಹಲವಾರು ರೀತಿಯ ಭಕ್ತಿ ಸೇವೆಯ ಮೂಲಕ ನಾವು ಕೃಷ್ಣನ ಸಂಬಂಧಕ್ಕೆ, ಕೃಷ್ಣನ ಸಂಪರ್ಕಕ್ಕೆ ಬರ್ತಿದ್ದೇವೆ. ಒಂದು ಕಬ್ಬಿಣ ಅದನ್ನು ಬೆಂಕಿಯಲ್ಲಿ ಇಟ್ಟಾಗ ಅದು ಆ ಬೆಂಕಿಯ ಎಲ್ಲ ಗುಣಗಳನ್ನು ಅದು ಸ್ವೀಕಾರ ಮಾಡುತ್ತೆ.
ಸತತವಾಗಿ ಅದು ಬೆಂಕಿಯ ಸಂಪರ್ಕದಲ್ಲಿದ್ದಾಗ ಆ ಕಬ್ಬಿಣವೂ ಕೂಡ ಒಮ್ಮೆ ಬೆಂಕಿಯೇ ಆಗಿಬಿಡುತ್ತೆ, ಅಷ್ಟು ಬಿಸಿ ಆಗಿಬಿಡುತ್ತೆ. ಆದರೆ ಆ ಕಬ್ಬಿಣವನ್ನು ಮತ್ತೆ ತಗೊಂಡು ನಾವು ಅದಕ್ಕೆ ನೀರನ್ನು ಹಾಕಿದ್ರೆ ಏನಾಗುತ್ತೆ? ಅದು ಎಲ್ಲ ಶಾಖ, ಹೀಟ್ ಎಲ್ಲ ಹೋಗಿಬಿಡುತ್ತೆ. ಅದೇ ರೀತಿ ನಾವು ಎಲ್ಲ ಬಗೆಯ ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮಾಡ್ತೇವೆ, ಆದರೆ ಈ ನಿಯಂತ್ರಕ ತತ್ವಗಳನ್ನು ಪಾಲನೆ ಮಾಡದೇ ಇದ್ದರೆ ಏನಾಗುತ್ತೆ? ಮತ್ತೆ ಆ ಕಬ್ಬಿಣಕ್ಕೆ ನೀರು ಹಾಕಿದ ಹಾಗೆ ಬಹಳ ಸಮಯ ಬೇಕಾಗತ್ತೆ. ಅದು ಸಂಪೂರ್ಣ ಏನೋ ಆ ಬಿಸಿಯನ್ನು ತಗೊಂಡು ಅದು ಕೂಡ ಬೆಂಕಿ ಆಗಬೇಕು ಅಂದರೆ, ನಾವೆಲ್ಲ ಆತ್ಮರು, ಸಚ್ಚಿದಾನಂದ ಸ್ವರೂಪ, ಭಗವಂತನ ಅಂಶ. ಈಗ ಈ ಭೌತಿಕ ಜಗತ್ತಿನಲ್ಲಿ ಬಂದು ಈ ಭೌತಿಕ ದೇಹಕ್ಕೆ ಬದ್ಧರಾಗಿ ಒಂದು ಕಬ್ಬಿಣದ ರೀತಿ ಐರನ್ ರಾಡ್ ಥರ ಆಗಿಬಿಟ್ಟಿದ್ದೇವೆ. ಮತ್ತೆ ನಾವು ಬೆಂಕಿ ಆಗಬೇಕಂದ್ರೆ ಆ ಬೆಂಕಿಯ ಸಂಪರ್ಕದಲ್ಲಿ ಇರಬೇಕು. ಎಷ್ಟು ಸಂಪರ್ಕದಲ್ಲಿರ್ತೇವೆ ಅಷ್ಟು ಆ ಎಲ್ಲ ಗುಣಗಳನ್ನು ನಾವು ಕೂಡ ಹೀರ್ಕೊಳ್ತೇವೆ, ಸ್ವೀಕಾರ ಮಾಡ್ತೇವೆ. ಅದನ್ನು ತಗೊಂಡು ಮತ್ತೆ ನೀರಿನಲ್ಲಿ ಹಾಕಿದ್ರೆ ಮತ್ತೆ ಎಲ್ಲ ಮತ್ತೆ ಅದು ಕಬ್ಬಿಣ ಆಗಿಬಿಡುತ್ತೆ. ಇಷ್ಟೇ ಇಲ್ಲಿ ಇದಕ್ಕೆ. ಹಾಗಾಗಿ ಈ ಎಲ್ಲ ಏನು ಅಂಶಗಳನ್ನು ಇಲ್ಲಿ ಕೊಟ್ಟಿರುವಂತೆ ನಾವು ಇದನ್ನು ಪಾಲನೆ ಮಾಡಬೇಕು, ಸ್ಟ್ರಿಕ್ಟಾಗಿರಬೇಕು. ಇದೆಲ್ಲ ಯಾರು ಆಸುರಿ ಪ್ರವೃತ್ತಿಯ ಜೀವಿಗಳು ಯೋಚನೆ ಮಾಡುವ ವಿಧಾನ, ಅವರು ಕೆಲಸ ಮಾಡುವ ವಿಧಾನ, ಈ ಎಲ್ಲದರಿಂದ ದೂರ ಇರಬೇಕು. ಆಸುರಿ ಪ್ರವೃತ್ತಿ ಅಂದರೆ ಇದೇ ಮಾಂಸಾಹಾರ, ಜೂಜಾಟ, ಅನೈತಿಕ ಸಂಬಂಧ, ಮದ್ಯವ್ಯಸನ ಇತ್ಯಾದಿ, ಇವೆಲ್ಲ ಆಸುರಿ ಸ್ವಭಾವ. ಇದು ನೋಡಿ ಇಲ್ಲಿ ಪ್ರಭುಪಾದರು ಹೇಳೋ ಪ್ರಕಾರ ಬರಿಯ ಒಂದು ಗ್ರಾಸ್ ಗ್ರಾಸ್ ಲೆವೆಲ್ ಅಥವಾ ಸ್ಥೂಲವಾಗಿ ಶಾರೀರಿಕ ಸಂಬಂಧ ಅಷ್ಟೇ ಅಲ್ಲ, ಮೆಂಟಲ್ ಲೆವೆಲ್, ಮಾನಸಿಕವಾಗಿ ಕೂಡ ನಾವು ಹಲವಾರು ಬೇರೆ ಬೇರೆ ರೀತಿ ಈ ಲೈಂಗಿಕ ಸುಖವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಇಲ್ಲಿ ನೋಡಿ ಉದಾಹರಣೆ ಕೊಟ್ಟು ಹೇಳ್ತಾರೆ, ಅದನ್ನು ಮತ್ತೊಮ್ಮೆ ಓದಿ ಹೇಳ್ತೇನೆ. ಸುಂದರ ಸ್ತ್ರೀಯೊಬ್ಬಳ ಎದ್ದು ಕಾಣುವ ಚೆಲುವನ್ನು ನೋಡುವ ಸಲುವಾಗಿ ದಾನವರು ಅನೇಕ ಬಗೆಯ ಪ್ರದರ್ಶನಗಳನ್ನು ಏರ್ಪಡಿಸುತ್ತಾರೆ. ಬೇರೆ ಬೇರೆ ರೀತಿ ಪ್ರದರ್ಶನಗಳು, ಆಟಗಳು ಅಥವಾ ಇನ್ನಿತರ ಬೇರೆ ರೀತಿಯಲ್ಲ. ಇಲ್ಲಿ ಒಬ್ಬ ತರುಣಿ ಚೆಂಡಾಟವಾಡುತ್ತಿದ್ದುದನ್ನು ನೋಡಿದರೆಂದರೆ ನೋಡಿದರೆಂದು ಹೇಳಿದೆ. ಕೆಲವು ವೇಳೆ ದಾನವರು ಸ್ತ್ರೀಯರೊಂದಿಗೆ ಟೆನ್ನಿಸ್ನಂತಹ ಕ್ರೀಡೆಗಳನ್ನು ಏರ್ಪಡಿಸುತ್ತಾರೆ. ಅಂತಹ ಕ್ರೀಡೆಗಳನ್ನು ಏರ್ಪಡಿಸುವ ಉದ್ದೇಶವೇನೆಂದರೆ ಚೆಲುವೆಯರ ಶಾರೀರಿಕ ರಚನೆಯನ್ನು ನೋಡಿ ಸೂಕ್ಷ್ಮವಾದ ಲೈಂಗಿಕ ಮನೋಭಾವವನ್ನು ತೃಪ್ತಿಗೊಳಿಸುವುದಾಗಿದೆ.
ಪ್ರಾರಂಭ ಆಗೋದು ಸು ಸೂಕ್ಷ್ಮದಿಂದ, ಫ್ರಮ್ ಸಟಲ್ ಟು ಗ್ರಾಸ್. ನಮ್ಮ ಮನಸ್ಸು, ನಮ್ಮ ಚಿಂತನೆ ಹೇಗಿದೆ, ಮುಂದೆ ನಮ್ಮ ಚಟುವಟಿಕೆ ಕೂಡ ಅದೇ ರೀತಿ ಆಗಿಬಿಡುತ್ತೆ. Thinking, feeling, willing. ಮೊದಲು ಅದರ ಬಗ್ಗೆ ಆಲೋಚನೆ ಮನಸ್ಸಿನಲ್ಲಿ, ಫೀಲಿಂಗ್, ಆ ಅದಕ್ಕೆ ಥಿಂಕಿಂಗ್, ಫೀಲಿಂಗ್ ಮತ್ತು ವಿಲ್ಲಿಂಗ್, ಆ ರೀತಿ ಮಾಡಬೇಕು ಅನ್ನೋ ಒಂದು ಇಚ್ಛೆ, ಬಯಕೆ ಇವೆಲ್ಲವೂ ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ಪ್ರಾರಂಭಿಕ ಹಂತದಿಂದಲೇ ಇದನ್ನು ನಾವು ಇದಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕು. ಹಾಗಾಗಿ ಗಂಡಸರ ಅಥವಾ ಹೆಂಗಸರ ನಡುವೆ ಏನು ನಾವು ಒಂದು ವಿಭಜನೆಯನ್ನು ಮಾಡ್ತೇವೆ. ಏಕೆಂದರೆ ಪ್ರಾಕೃತಿಕವಾಗಿ ಒಂದು ಏನು ಒಂದು ಅಟ್ರಾಕ್ಷನ್, ಆಕರ್ಷಣೆ ಇದೆ. ಈ ಆಕರ್ಷಣೆ ಯಾತಕ್ಕಿದೆ? ಇದರ ಉತ್ತರ ಏನು ಅಂದರೆ, ನಾವೆಲ್ಲ ಜೀವಿಗಳು, ನಾವೆಲ್ಲ ಭಗವಂತನ ಅಂಶ. ನಮ್ಮ ರೋಗದಿಂದ ಮುಕ್ತವಾದ ಸ್ಥಿತಿಯಲ್ಲಿ ನಾವು ಸ್ವಸ್ಥರಾದಾಗ ನಮ್ಮ ನಿಜವಾದ ಆಕರ್ಷಣೆ ಭಗವಂತನ ಮೇಲೆ ಬೆಳೆಯುತ್ತೆ. ನಾವೆಲ್ಲರೂ ಕೂಡ ಭಗರು ಭಗವಂತನಿಗೆ ಅವನ ಗುಣಗಳ ಮೇಲೆ, ಅವನ ಲೀಲೆಗಳಿಗೆ, ಅವನ ರೂಪಕ್ಕೆ ಆ ಸ್ವಾಭಾವಿಕವಾಗಿ ನಾವೆಲ್ಲರೂ ಆಕರ್ಷಿತರಾಗ್ತೇವೆ. ಅವನು ಒಬ್ಬನೇ ಪುರುಷ, ನಾವೆಲ್ಲರೂ ಕೂಡ ಪ್ರಕೃತಿ. ಎಲ್ಲ ಪ್ರಕೃತಿ ಜೀವಿಗಳು ಕೂಡ ಆ ಒಬ್ಬನೇ ಪುರುಷನಂತ ಆಕರ್ಷಿತರಾಗ್ತಾರೆ. ಇದು ಏನು ಈ ಜಗತ್ತಿನ ಒಂದು ಸತ್ಯ, ಅಬ್ಸಲ್ಯೂಟ್ ಟ್ರೂತ್. ಇದನ್ನು ನಾವು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಇದರ ಒಂದು ಪರ್ವರ್ಟೆಡ್ ರಿಫ್ಲೆಕ್ಷನ್, ಏನು ಒಂದು ಪ್ರತಿಬಿಂಬ ಈ ಭೌತಿಕ ಭೌತಿಕ ಜಗತ್ತಿನಲ್ಲಿ ಅದು ಒಬ್ಬ ಗಂಡು ಮತ್ತು ಒಂದು ಹೆಣ್ಣಿನ ನಡುವಣ ಆಕರ್ಷಣೆ ರೂಪದಲ್ಲಿ ಅದು ಕಂಡುಕೊಳ್ಳುತ್ತೆ. ಇದೇನು ಪರ್ವರ್ಟೆಡ್ ರಿಫ್ಲೆಕ್ಷನ್, ರೋಗ ಅವಸ್ಥೆಯಲ್ಲಿ ಈ ರೀತಿ ಇದೆ. ಇದೇನು ಮಾಡುತ್ತೆ, ನಾವು ಹೆಚ್ಚು ಹೆಚ್ಚು ಈ ರೀತಿಯ ಸುಖದಲ್ಲಿ ತೊಡಗಿದಾಗ ಭಗವಂತನ ಮೇಲಿನ ಆಕರ್ಷಣೆಯಿಂದ ನಾವು ದೂರ ಆಗ್ತಾ ಹೋಗ್ತೇವೆ. ಎಷ್ಟು ದೂರ ಆಗ್ತೇವೆ ಅಷ್ಟು ನಾವು ಕಷ್ಟವನ್ನು, ನೋವನ್ನು ಅನುಭವಿಸಬೇಕು. ಎಷ್ಟು ಈ ಭೌತಿಕ ಜಗತ್ತಿನ ಮೇಲೆ ಅಥವಾ ಭೌತಿಕ ಜಗತ್ತಿನ ಸುಖದ ಮೇಲೆ ಆಕರ್ಷಣೆ ಇದ್ದರೂ ಕೂಡ ಅದನ್ನು ನಾವು ಕಡಿವಾಣ ಹಾಕಬೇಕು. ಇಲ್ಲ, ನನಗೆ ಇನ್ನೂ ಉನ್ನತವಾದ ಸುಖ ಅಥವಾ ಸಂತೋಷ, ಆಧ್ಯಾತ್ಮಿಕ ಶಾಶ್ವತ ಸುಖ ನನಗೆ ಬೇಕು, ಈ ಅಭಿಲಾಷೆ ಆಸೆ ಇದ್ದವರು ಏನು ಮಾಡಬೇಕು? ಈ ಭೌತಿಕ ಜಗತ್ತಿನಲ್ಲಿ ಆಕರ್ಷಣೆ ಇದ್ದರೂ ಕೂಡ ಅದನ್ನು ಪ್ರಯತ್ನಪೂರ್ವಕವಾಗಿ ಅವರು ಅದನ್ನು ತಡೆದು ನಿಲ್ಲಿಸಿ, ಗುರುಗಳು ಶಾಸ್ತ್ರಗಳು ಏನು ಹೇಳುತ್ತೆ ಅದನ್ನು ಫಾಲೋ ಮಾಡಲಿಕ್ಕೆ ಅವರು ಸಿದ್ಧ ಇರಬೇಕು. ಇದೇ ಅವರು ಕೊಡೋ ಏನು ಪೇ ಮಾಡಿ ಮಾಡಬೇಕಾಗಿರೋ ಒಂದು ಪ್ರೈಸ್, ಬೆಲೆ. ನಮಗೆ ನಿಜವಾದ ಶಾಶ್ವತವಾದ ಆನಂದ ಅಥವಾ ಸುಖ ಬೇಕು ಅಂದರೆ ನಾವು ಅದಕ್ಕೆ ಬೇಕಾದಂತಹ ಬೆಲೆಯನ್ನು ಕೊಡಲಿಕ್ಕೆ ನಾವು ರೆಡಿ ಇರಬೇಕು. ಇಲ್ಲಿ ನೋಡಿ, ಒಂದು ಕಥೆಯನ್ನು ಹೇಳ್ತೇನೆ. ಇದು ಮುಂಚೆ ಹೇಳಿದ್ದೇನೆ ನಾನು, ಇದ್ರ ಇನ್ನೊಂದು ಸರ್ತಿ.
ರಿವಿಷನ್ ಆಗುತ್ತೆ. ಒಬ್ಬ ರಾಜನಿರ್ತಾನೆ, ಅವನಿಗೆ ಒಬ್ಬ ಮಗಳು. ಆಕೆ ತುಂಬ ಎಲ್ಲ ಶಾಸ್ತ್ರಗಳನ್ನು ಓದಿದ್ದಾಳೆ, ಆಧ್ಯಾತ್ಮಿಕ ಜೀವನದಲ್ಲಿ ಆಕೆಗೆ ತುಂಬ ಆಸಕ್ತಿ. ಆಕೆ ಈಗ ಮದುವೆ ಆಗಬೇಕಾದಂಥ ಒಂದು ವಯಸ್ಸಿಗೆ ಬಂದಿದ್ದಾಳೆ. ತನ್ನ ತಂದೆ ಬೇರೆ ಬೇರೆ ರಾಜರನ್ನು ಏನೋ ಹುಡುಕಿ ಆಕೆಗೆ ವಿವಾಹ ಮಾಡಬೇಕು ಅಂತೆಲ್ಲ ಪ್ರಯತ್ನವನ್ನು ಪಡ್ತಿದ್ದಾನೆ. ಈಕೆಗೆ ಆ ಸುದ್ದಿ ಮುಟ್ಟುತ್ತೆ. ಹೋಗಿ ಅವನ ತಂದೆಗೆ ಹೇಳ್ತಾಳೆ, ಈ ರೀತಿ ನನಗೆ ಇನ್ಯಾವುದೇ ಒಬ್ಬ ದೇಶದ ರಾಜನೋ ಅಥವಾ ಯೋಧನೋ ಶೂರನೋ ನನಗೆ ಇವರು ಯಾರೂ ನನಗೆ ಬೇಡ, ನನಗೆ ಯಾವುದಾದ್ರೂ ಒಬ್ಬ ಸಾಧು ಪುರುಷನ ಜೊತೆ ನನಗೆ ವಿವಾಹವನ್ನು ಮಾಡಿ ಅಂತ, ಸೈಂಟ್ಲಿ ಪರ್ಸನ್ ಅಂಥವ್ರ ಜೊತೆ ನನಗೆ ಮದುವೆ ಆಗಬೇಕು ಅಂತ ಇಷ್ಟ. ಸರಿ ಆಯಿತು, ಮಗಳ ಅಭಿಲಾಷೆ, ತಂದೆ ರಾಜ ಆತ, ಆಯಿತು ಆತನಿಗೆ ಈಡೇರಿಸಬೇಕು ಅಂತ ಎಲ್ಲ ದೇಶದಲ್ಲಿದ್ದಂತಹ ಎಲ್ಲ ಸಾಧು ಪುರುಷರನ್ನು, ಸೈಂಟ್ಲಿ ಪೀಪಲ್ ಎಲ್ಲರನ್ನೂ ಕೂಡ ತನ್ನ ಅರಮನೆಗೆ ಆಹ್ವಾನಿಸ್ತಾನೆ. ಮಹಾರಾಜ ಆಹ್ವಾನವನ್ನು ಮಾಡಿದ್ದಾನೆ, ಎಲ್ಲರೂ ಬರ್ತಾರಲ್ಲಿ ಅವನ ಅರಮನೆಗೆ. ಅಲ್ಲಿ ಬರ್ತಾ ಬಂದಿರ್ತಾರೆ, ಬಂದು ಎಲ್ಲರೂ ಕುಳ್ ಎಲ್ಲರೂ ಕುಳಿತುಕೊಂಡಿರ್ತಾರೆ. ಅವರೆಲ್ಲರನ್ನೂ ಕೂಡ ಚೆನ್ನಾಗಿ ಆತಿಥ್ಯದಿಂದ ಸ್ವೀಕಾರ ಮಾಡಿ ಎಲ್ಲರೂ ಕುಳಿತುಕೊಳ್ತಾರೆ. ಆಗ ರಾಜ ಅವರೆಲ್ಲರನ್ನೂ ಕೂಡ ಉದ್ದೇಶಿಸಿ ಹೇಳ್ತಾನೆ, ಏನು ನೋಡಿ, ನನಗೆ ಒಬ್ಬಳೇ ಮಗಳು, ಆಕೆ ಈಗ ಈಗ ವಿವಾಹ ಮಾಡಬೇಕು, ಆಕೆಗೆ ಯಾರಾದರೂ ಒಬ್ಬ ಸಾಧು ಪುರುಷರನ್ನು ವಿವಾಹ ಆಗಬೇಕು ಅಂತ ಆಕೆಗೆ ಇಷ್ಟ. ಯಾರಾದರೂ ನಿಮ್ಮಲ್ಲಿ ಒಬ್ಬರು ಮುಂದೆ ಬಂದು ಈಕೆಯನ್ನು ವಿವಾಹ ಆಗಬೇಕು ಅಂತ ನನ್ನ ಇಚ್ಛೆ. ಈ ರೀತಿ ಹೇಳಿದ್ದೇ ತಡ, ಆ ಮೊದಲನೇ ಸಾಲಿನಲ್ಲಿ ಕುತ್ಕೊಂಡಿದ್ದಂಥ ಅಷ್ಟು ಜನ ಸನ್ಯಾಸಿಗಳು ಎದ್ದು ಹೋಗ್ಬಿಡ್ತಾರೆ. ಅವ್ರು ಎರಡನೇ ಮಾತು ಹೇಳೋದಿಲ್ಲ, ಮದುವೆ, ಹೆಣ್ಣು, ಮಗಳು, ಅವರು ಎದ್ದು ಹೋಗ್ಬಿಡ್ತಾರೆ ಅವರು. ಇನ್ನು ಸ್ವಲ್ಪ ಜನ ಇನ್ನೂ ಹಿಂದೆ ಕುಳಿತಿದ್ದಾರೆ. ಮತ್ತೊಮ್ಮೆ ಆ ರಾಜ ಹೇಳ್ತಾನೆ, ನೋಡಿ ಈ ರೀತಿ ಈಕೆಗೆ ಅಭಿಲಾಷೆ ಇದೆ, ಆಸೆ ಇದೆ, ಯಾರಾದರೂ ಒಬ್ಬರು ದಯವಿಟ್ಟು ಈಕೆ ಕೈಯನ್ನು ವರ ಹಿಡೀರಿ, ವಿವಾಹ ಆಗಿ ಅಂತ, ನಿಮಗೆ ನನಗೆ ನನ್ನ ಅರ್ಧ ರಾಜ್ಯವನ್ನು ಕೊಡ್ತೇನೆ, ಈ ರೀತಿ ಘೋಷಣೆ ಮಾಡ್ತಾನೆ. ಅಲ್ಲಿದ್ದಂಥ ಬೇರೆ ಇನ್ಯಾರು ಬ್ರಹ್ಮಚಾರಿಗಳು ಅಥವಾ ಅವರು ಇವರು ಎಲ್ಲರೂ ಕೂಡ ನಮ್ಮ ಏನು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದೇ ನಮಗೆ ಕಷ್ಟ, ಈ ದೊಡ್ಡ ದೇಶ ರಾಜ್ಯವನ್ನು ತಗೊಂಡು ಏನು ಕಂಟ್ರೋಲ್ ಮಾಡೋದು, ಇದೆಲ್ಲ ನಮಗೆ ಬೇಡ ಅಂತ ಅವರು ಕೂಡ ಎದ್ದು ಹೋಗ್ಬಿಡ್ತಾರೆ.
ಇನ್ನು ಅಲ್ಲಿ ಇಲ್ಲಿ ಸ್ವಲ್ಪ ಜನ ಇನ್ನೂ ಉಳಿದಿರ್ತಾರೆ. ಈ ರೀತಿ ರಾಜ ಬೇರೆ ಬೇರೆ ರೀತಿ ಹೇಳ್ತಾನೆ, ಇಲ್ಲ ಅಂತ ಅವರು ಎಲ್ಲ ಒಬ್ಬೊಬ್ಬರಾಗಿ ಎದ್ದು ಹೋಗ್ತಾರೆ. ಆ ಒಂದು ಸಭೆಯಲ್ಲಿ ಪ್ರಾರಂಭದಲ್ಲಿ ಹೇಳೋದು ಮರ್ತಿದ್ದೆ, ಆ ಎಲ್ಲ ಸಾಧು ಪುರುಷರ ಮಧ್ಯದಲ್ಲಿ ಒಬ್ಬ ಕಳ್ಳ ಬಂದಿರ್ತಾನೆ. ಅವನು ಕೂಡ ಒಂದು ಸನ್ಯಾಸಿ ವೇಷವನ್ನು ತೊಟ್ಕೊಂಡು ಅಲ್ಲಿ ಕುಳಿತಿರ್ತಾನೆ. ಅವನ ಉದ್ದೇಶ ಏನಾಗಿರುತ್ತೆ, ಓ ಇವರೆಲ್ಲರೂ ಇಲ್ಲಿ ಹೋಗ್ತಾರೆ, ಅಲ್ಲಿ ಏನಿಲ್ಲ ಅಂದರೂ ಏನೋ ಅವರು ಕಾಣಿಕೆ ಅಥವಾ ಒಂದು ದೇಣಿಗೆಯನ್ನು ನೀಡ್ತಾರೆ, ಒಂದು ಮಾನಿಟರಿ ಏನಾದರೂ ಕೊಡ್ತಾರೆ, ದಕ್ಷಿಣೆ ಕೊಡ್ತಾರೆ, ಅದನ್ನಾದರೂ ತಗೊಳ್ಬೋದು. ಅಲ್ಲದೆ ಆ ಅರಮನೆ ಒಳಗಡೆ ಸಾಮಾನ್ಯವಾಗಿ ನಾವೆಲ್ಲರೂ ಹೋಗ್ಲಿಕ್ಕಾಗೋದಿಲ್ಲ, ಈ ವೇಷವನ್ನು ಧರಿಸ್ಕೊಂಡು ಒಳಗಡೆ ಹೋಗ್ಬೋದು. ಮುಂದೆ ಯಾವಾಗಲಾದರೂ ಸಮಯ ಸಿಕ್ಕಿದಾಗ ಅಲ್ಲಿ ಹೋಗಿ ನಾನು ಏನೋ ಕಳ್ಳತನ ಮಾಡ್ಬೋದು. ಅವನ ಉದ್ದೇಶ ಈ ರೀತಿ ಇರುತ್ತೆ. ಆತ ಕೂಡ ಒಬ್ಬ ಸನ್ಯಾಸಿ ವೇಷ ಹಾಕ್ಕೊಂಡು ಅಲ್ಲಿ ಒಳಗಡೆ ಅಲ್ಲಿ ಕುಳಿತಿರ್ತಾನೆ. ಉಳುಕಿದ ಪ್ರತಿಯೊಬ್ಬರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎದ್ದು ಹೋಗ್ತಾ ಇದ್ದಾರೆ. ಕೊನೆಯಲ್ಲಿ ಇವನೊಬ್ಬನೇ ಕುಳಿತಿದ್ದಾನಲ್ಲಿ. ಸನ್ಯಾಸಿ ವೇಷವನ್ನು ಧರಿಸಿದ್ದಾರೆ ಧರಿಸಿದ್ದಾನೆ ಅವನು, ಅದೇ ಅವನೊಬ್ಬ ಕಳ್ಳ. ಸರಿ, ಆ ಕೊನೆಯಲ್ಲಿ ಆ ರಾಜ ಎಲ್ಲರೂ ಹೋಗ್ಬಿಟ್ರು, ನೀವೊಬ್ಬರೇ ಇದ್ದೀರಿ, ನೀವಾದರೂ ದಯವಿಟ್ಟು ನನ್ನ ಮಗಳ ಈ ಒಂದು ಆಸೆಯನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಆ ಕಳ್ಳ ಹೇಳ್ತಾನಂತೆ, ಇಲ್ಲ ಬೇಡ, ಇಷ್ಟೆಲ್ಲ ಜನ ಅರ್ಧ ರಾಜ್ಯ ಕೊಡ್ತೀನಿ ಅಂದರೂ ಕೂಡ ಇವರೆಲ್ಲ ಅದನ್ನು ತಿರಸ್ಕಾರ ಮಾಡಿ ಅವರು ಹೊರಗಡೆ ಹೋಗಿದ್ದಾರೆ. ನಾನು ನಾನೊಬ್ಬ ಕಳ್ಳ ಇದ್ದೇನೆ, ಇಲ್ಲಿ ಅರಮನೆಯಲ್ಲಿ ಏನಾದರೂ ನನಗೆ ದುಡ್ಡು ಸಿಗುತ್ತಾ ಅಥವಾ ಏನೋ ಕಳ್ಳತನ ಮಾಡಲಿಕ್ಕೆ ಅವಕಾಶ ಸಿಗುತ್ತಾ ಅಂತ ನಾನು ಆ್ಯಕ್ಚುಲಿ ಬಂದಿದ್ದಿಲ್ಲಿ. ಆದರೆ ಅರ್ಧ ರಾಜ್ಯ ಕೊಟ್ಟರೂ ಕೂಡ ಇವರಿಗೆ ಇದೆಲ್ಲ ಬೇಡ, ಅದನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ ಇವರಿಗೆ ಇನ್ನೇನೋ ಬಹಳ ದೊಡ್ಡದು ಇನ್ನೇನೋ ಬೇರೆ ಸಿಗುತ್ತೆ ಇವರಿಗೆ. ಹಾಗಾಗಿ ಈ ರಾಜ್ಯ ಅಥವಾ ಹಣ ಇದನ್ನು ಕೂಡ ಬಿಟ್ಟು ಅವರು ಹೋಗ್ತಾ ಇದ್ದಾರೆ ಅಂದರೆ ನಾನು ಕೂಡ ಅವ್ರ ಹಿಂದೆನೇ ಹೋಗ್ತೀನಿ, ನನಗೆ ನಿನ್ನ ಮಗಳು ಬೇಡ, ನಿನಗೆ ಅರ್ಧ ರಾಜ್ಯವೂ ಬೇಡ ಅಂತ ಹೇಳಿ ಆತ ಎದ್ದು ಹೋಗ್ಬಿಡ್ತಾನೆ. ಈ ಕಥೆಯ ಮೂಲಕ ಏನು ಅರ್ಥ ಮಾಡ್ಕೋಬೇಕಂದ್ರೆ, ಒಂದು ಏನು ಸತ್ಸಂಗದ ಒಂದು ಬೆನಿಫಿಟ್, ನಾವು ಎಂತಹವರ ಜೊತೆ ನಾವು ಸಂಪರ್ಕವನ್ನು ಇಟ್ಕೊಳ್ತೇವೆ, ಎಂತಹವರ ಜೊತೆ ಸಹವಾಸವನ್ನು ಮಾಡ್ತೇವೆ, ಯಾವ ಪುಸ್ತಕಗಳನ್ನು ಓದ್ತೇವೆ, ಆ ಪ್ರಕಾರ ನಮ್ಮ ಮನಸ್ಥಿತಿಯು ಕೂಡ ಪರಿವರ್ತನೆ ಆಗುತ್ತೆ. ಇಲ್ಲಿ ಒಬ್ಬ ಅವನು ಕಳ್ಳ ಆಗಿದ್ದರೂ ಕೂಡ ಹೇಗೋ ಏನೋ ಅಲ್ಲಿದ್ದಂತಹ ಸಾಧು ಪುರುಷರ ಒಂದು ಸಂಪರ್ಕಕ್ಕೆ ಬಂದು ಅವನ ಮನಸ್ಸಿನಲ್ಲೂ ಕೂಡ ಒಂದು ರೀತಿಯ ಪರಿವರ್ತನೆ ಆಯಿತು, ಏನೋ ಒಂದು ಪಾಠವನ್ನು ಆತ ಕೂಡ ಕಲಿತ. ಅದೇ ರೀತಿ ನಾವು ಕೂಡ ಎಷ್ಟು ಹೇಳಿದ್ರೂ ಕೂಡ ಇಂದ್ರಿಯ ತೃಪ್ತ ಜೀವನ ಸರಿಯಲ್ಲ, ಮನಸ್ಸನ್ನು ಇಂದ್ರಿಯಗಳನ್ನು ನಿಗ್ರಹ ಮಾಡಬೇಕು ಅಂತ ಹೇಳಿದ್ರೂ ಕೂಡ ಏನು ಮಾಡೋದು, ಅದು ತಲೆಗೆ ಹೋಗೋದಿಲ್ಲ, ಸಾಧ್ಯ ಆಗೋದಿಲ್ಲ.
ಎಷ್ಟೋ ಬಾರಿ ಫೇಲಿಯರ್ ಆಗುತ್ತೆ. ಇದಕ್ಕೆ ಸೊಲ್ಯೂಷನ್ ಏನು ಅಂದರೆ, ನಾವು ಒಳ್ಳೆಯ ಸಹವಾಸದಲ್ಲಿರೋದು, ಸತ್ಸಂಗದಲ್ಲಿರೋದು. ನಾವು ಭಕ್ತರ ಸಂಘದಲ್ಲಿದ್ದಾಗ, ಪ್ರತಿನಿತ್ಯ ನಾವು ಭಗವದ್ಗೀತೆ ಭಾಗವತದ ಅಧ್ಯಯನದಲ್ಲಿ ತೊಡಗಿದ್ದಾಗ, ಪ್ರತಿನಿತ್ಯ ನಾವು ಹರೇ ಕೃಷ್ಣ ಮಹಾಮಂತ್ರದ ಮೂಲಕ, ಭಗವಂತನ ಶ್ರೀ ವಿಗ್ರಹ ಆರಾಧನೆಯ ಮೂಲಕ ಅವನ ಸಂಪರ್ಕದಲ್ಲಿದ್ದಾಗ, ಇದರ ಒಂದು ಶಕ್ತಿಯಿಂದ, ಏನು ಸ್ಪಿರಿಚುವಲ್ ಪೊಟೆನ್ಸಿ, ಸ್ಪಿರಿಚುವಲ್ ಎನರ್ಜಿ, ಆಧ್ಯಾತ್ಮಿಕ ಶಕ್ತಿಯ ಮೂಲಕ ನಾವು ನಮ್ಮ ಮನಸ್ಸನ್ನು, ಇಂದ್ರಿಯವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗೋದು. ಇಲ್ಲವಾದರೆ ನಮ್ಮ ಸ್ವಪ್ರಯತ್ನದಿಂದ ಅದು ಸಾಧ್ಯ ಆಗೋದಿಲ್ಲ. ಯಾಕಂದರೆ ಮಾಯ ಮಾಯೆ ಬಹಳ ಬಲಿಷ್ಠ. ದೈವಿ ಹಿ ಏಷ ಗುಣಮಯಿ ಮಮ ಮಾಯಾ ದುರತ್ಯಯ. ನಮ್ಮ ಸ್ವಪ್ರಯತ್ನದಿಂದ ಈ ಮಾಯೆಯ ಮೂಲಕ ಏನು ಈ ಒಂದು ಗಂಡು ಹೆಣ್ಣಿನ ಆಕರ್ಷಣೆ ಇದೆ, ಇದರಿಂದ ಹೊರಗೆ ಬರೋದು ಸುಲಭ ಅಲ್ಲ. ಮಾಂ ಏವ ಯೇ ಪ್ರಪದ್ಯಂತೆ ಮಾಯಾಂ ಏತಾಂ ತರಂತಿತೆ. ಭಗವಂತನಿಗೆ ಯಾರು ಶರಣಾಗತರಾಗಿರುತ್ತಾರೆ ಅವರು ಮಾತ್ರ ಭಗವಂತನ ಅನುಗ್ರಹದಿಂದ, ಅವನ ಶಕ್ತಿಯಿಂದ ಈ ಮಾಯೆಯ ಪ್ರಭಾವದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿಗೆ ಮುಕ್ತಾಯ ಮಾಡೋಣ. ಗ್ರಂಥರಾಜ್ ಶ್ರೀಮದ್ ಭಾಗವತಂ ಕಿ, ಶ್ರೀಲ ಪ್ರಭುಪಾದ ಕಿ.